ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶೋಭಾ. ಇವತ್ತು ನೋಡ್ರಿ, ಒಂದು ಚಿಕ್ಕ ಅಳತೆಯದ್ದು ಬ್ಲೌಸ್ ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಅಂದ್ರೆ 11 ವರ್ಷದ ಹುಡುಗಿದ ಬ್ಲೌಸ್ ಕಟ್ ಮಾಡ್ಬೇಕಂತೇಳಿ. ಈಗ ಅವ್ರದ ಬ್ಲೌಸಿನ ಉದ್ದ 11 ಐತಿ, 1 ಇಂಚ ರೆಡಿ, 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡೆ 12 ಇಂಚ್ ಇಟ್ಕೊಂಡು ನೋಡ್ರಿ. ಅವ್ರ ಎದೆ ಸುತ್ತಳತೆ 24 ಇಂಚ್ ಐತಿ. ಅದರ ನಾಲ್ಕನೇ ಒಂದು ಭಾಗ ಅಂದ್ರೆ 6 ಇಂಚ್ ಆಕತಿ. ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡೀನಿ. ಸೊಂಟದ ಸುತ್ತಳತೆ 22 ಇಂಚ್ ಐತಿ. ಅದರ ನಾಲ್ಕನೇ ಒಂದು ಭಾಗ ಅಂದ್ರೆ 5.5 ಆಕತಿ. ಸ್ಟಿಚಿಂಗ್ ಸಲುವಾಗಿ, ಬ್ಯಾಕ್ ಟೆಕ್ಸ್ ಸಲುವಾಗಿ 3 ಇಂಚ ಎಕ್ಸ್ಟ್ರಾ ಇಟ್ಕೊಂಡು ಈ ಥರ ಮಾರ್ಕೋಬೇಕು ನೋಡ್ರಿ. ಇಲ್ಲಿ ಬ್ಲೌಸಿನ ಉದ್ದದ್ದು ಒಂದು ಮಾರ್ಕ್ ಹಾಕ್ಕೊಂಡೆ. ಈಗ ನೆಕ್ ಬಿಡುತ್ತಾ ಮತ್ತು ಶೋಲ್ಡ್ರಕ್ಕೆ 4 ಇಂಚ್ ತೊಗೊಂಡೀನಿ ನೋಡಿರಿ. ನೆಕ್ ಬಿಡುತ್ತಾ 1.5 ಇಂಚ್ ಅಷ್ಟೇ ತೊಗೊಂಡೀನಿ ನೋಡಿರಿ. ಇಲ್ಲಿ 6 ಇಂಚ ಕೊರಳಿನ ಉದ್ದ ಇಟ್ಕೊಂಡು ಈ ಥರ ಒಂದು ಬಾಕ್ಸ್ ಹಾಕ್ಕೊಂಡು ಬಿಡ್ತೇನೆ ನೋಡಿರಿ. ಒಂದು ಈ ರೀತಿ ಬಾಕ್ಸ್ ಹಾಕ್ಕೊಂಡು ಒಂದು ರೌಂಡ್ ಶೇಪ್ ಆದ್ರೆ ಹಾಕೋಬೋದು, ಇಲ್ಲ ನಿಮ್ಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರನೂ ಹಾಕ್ಕೊಂಡ್ರು ನಡಿತೈತಿ. ಇಲ್ಲಿ 4.5 ಇಟ್ಕೋತೀನಿ ನೋಡಿರಿ. ಅವ್ರದ್ದು ಹಾರ್ಮೋಲ 1.25 ಇಂಚ ಇಟ್ಕೋತೀನಿ. ಒಂದು ಸೇಪ್ ತಗೊಂಬಿಡ್ತೀನಿ ನೋಡಿರಿ. ಇದು ಬ್ಯಾಕ್ ಪಾರ್ಟ್ ನೋಡಿರಿ, ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟಿಗೆ 2 ಇಂಚ ಎಕ್ಸ್ಟ್ರಾ ಇಟ್ಕೊತೀನಿ ನೋಡಿರಿ. 14 ಇಂಚ್ ಆಕತಿ. ಸ್ಟಿಚಿಂಗ್ ಸಲುವಾಗಿ 2 ಇಂಚ ಬೇಕು ರೀ ಫ್ರೆಂಡ್ಸ ನಮ್ಗೆ. ಟೆಕ್ಸ್ ಹಿಡಿತೀವಿ ಕ್ರಾಸ್ ಪಟ್ಟಿಗೆ ಎಲ್ಲ ಕಡೆ 2 ಇಂಚ್ ಬೇಕೇ ಬೇಕು ನೋಡಿರಿ. ಈಗ ಈ ಥರ ಫ್ರಂಟ್ ಪಾರ್ಟಿಯಿಂದ ಹಾರ್ಮೋಲ್ ಶೇಪ್ ತಕ್ಕೋಬೇಕು ನೋಡಿರಿ. ನಾವು ಫ್ರಂಟ್ ಪಾರ್ಟಿನ ಕೊರಳಿನ ಉದ್ದ 5 ಇಂಚ್ ಇಟ್ಕೊಂಡೀನಿ ನೋಡಿರಿ. ಇಟ್ಕೊಂಡ ಒಂದು ಈ ಥರ ಬಾಕ್ಸ್ ಹಾಕ್ಕೋಬೇಕು ನೋಡ್ರಿ. ಇದಕ್ಕೂ ಹಾಕ್ಕೊಂಡು ಈ ಥರ ಸೇಪ್ ತಕ್ಕೊಂಬಿಡ್ಬೇಕು ನೋಡ್ರಿ.
ಬ್ಲೌಸ್ ಕಟ್ಟಿಂಗ ಈಸಿ ಐತಿ, ಆದ್ರೆ ಸ್ವಲ್ಪ ಯಾರೂ ಇಲ್ದಾಗ ಕಟ್ ಮಾಡ್ಕೋಬೇಕು ನೋಡ್ರಿ. ಅವ್ರ ಜೋಡಿ ಮಾತಾಡ್ಕೋತ ಕಟ್ ಮಾಡಿದ್ರೆ ಸರಿಯಾಗಿ ಕಟಿಂಗ್ ಆಗುವುದಿಲ್ಲ. ಯಾಕಂದ್ರೆ ಅವ್ರ ಜೋಡಿ ಮಾತಾಡ್ಕೋತ ಫ್ರಂಟ್ ಪಾರ್ಟ ಬ್ಯಾಕ್ ಪಾರ್ಟ ತಕ್ಕೋವಿರ್ತಾವೆ. ನಾವು ಮಾತಿನ ಗದ್ದಲದೊಳಗೆ ಕಟ್ ಮಾಡ್ಕೊಂಬಿಡ್ತೀವಿ. ಅದಕ್ಕೆ ಕಟ್ ಮಾಡಿದ್ದಿಂದ ಏನೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಈಗ ನೋಡಿರಿ, ಫ್ರಂಟ್ ಪಾರ್ಟ ಇದೆ ಸುತ್ತಳತಿದ್ದ ಮಾರ್ಕ್ ಹಾಕಿರ್ಕಿಲ್ಲ ನಾನು. ಈಗ 2 ಇಂಚ್ ಸ್ಟಿಚಿಂಗ್ ಸಲುವಾಗಿ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಈಸಿ ಐತೆ ನೋಡ್ರಿ ಇದು ಬ್ಲೌಸ್ ಕಟ್ಟಿಂಗ. ಈಗ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಂಡು ನೋಡ್ರಿ. ನಮ್ಮೂನ ಬ್ಲೌಸ್ಗಳು ಹೊಲಿದ್ರೆ ನಮ್ಮ ದುಡ್ಡು ನಮ್ಗೆ ಉಳಿತಾವೆ ನೋಡ್ರಿ. ಮನ್ಯಾಗ ಮಷಿನ್ ಇರ್ತಾವೆ, ಆದರೂ ನಾವು ಸ್ಟಿಚಿಂಗು ಮಾಡಂಗಿಲ್ಲ, ಏನು ಒಂದು ಯಾವುದೇ ರೀತಿ ಯಾವುದು ಉಪಯೋಗ ತೊಗೊಂಗಿಲ್ಲಲ್ರಿ. ಈಗ ಯಾವುದು ಕೆಡ್ಸಂಗಿಲ್ಲ ರೀ. ಈ ರೀತಿ ಬ್ಯಾಕಿನ ಕೊಳ್ಳ ತಕ್ಕೋಬೇಕು ನೋಡ್ರಿ. ಇದ್ರೊಳಗೆ ಇದು ಲೈನಿಂಗ್ ನೋಡ್ರಿ, ಇದು ಮನ್ಯಾನ ಬ್ಲೌಸ್ ಪೀಸ್ ಕೊಟ್ಟಾರು. ಹಳ್ಳಿ ಒಳಗೆ ಈ ಥರನ ಕೊಡ್ತಾರೆ ನೋಡ್ರಿ ಜಾಸ್ತಿ. ಅಸ್ತರ್ದ ಅಂದ್ರೆ ಕಾಟನ ಲೈನಿಂಗ್ ಬಟ್ಟೆ ಕೊಡಂಗಿಲ್ಲ ರೀ. ಈ ಥರನ ಬ್ಲೌಸ್ ಪೀಸ್ ಜಾಸ್ತಿ ಕೊಡ್ತಾರೆ. ನಾವು ಇದ್ರೊಳಗೆ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಕತಿ. ಅವ್ರು ಯಾವ ರೀತಿ ಕೊಡ್ತಾರಲ್ಲ ಅದೇ ರೀತಿ ನಾವು ಇಸ್ಕೋಬೇಕಾಕತಿ. ನೀವು ಯಾರಾದರೂ ಹಳ್ಳಿ ಒಳಗೆ ಸ್ಟಿಚ್ ಮಾಡ್ತಿದ್ರೆ, ಈ ರೀತಿ ಬ್ಲೌಸ್ ಪೀಸ್ ಕೊಡ್ತಿದ್ರೆ ನಮಗೂ ಕಮೆಂಟ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ನೋಡಿರಿ. ಲೈಕ್ ಮಾಡಿರಿ. ಇದು ಕೊರಳಿನ ಮುಂಭಾಗ ನೋಡಿರಿ, 7 ಇಂಚ್ ಐತೆ, 3.5 ಇಂಚ್ ಅದರ ಅರ್ಧ ಇಟ್ಕೊಂಡು ಈ ರೀತಿ ಒಂದು ಮಾರ್ಕ್ ಹಾಕ್ಕೋಬೇಕು ನೋಡಿರಿ.
ಒಂದು ಸೇಪ್ ತಕ್ಕೊಂಡು ನಾವು ಬೈದಿಂದ ಕಟ್ ಮಾಡಬಾರ್ದು ನೋಡ್ರಿ. ಫ್ರಂಟ್ ಪಾರ್ಟ ಬ್ಯಾಕ್ ಪಾರ್ಟ ನೋಡ್ಕೊಂಡು ಕಟ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಾಂದ್ರೆ ಬಟ್ಟೆನೂ ಇರಂಗಿಲ್ಲ, ಮತ್ತು ನಾವು ಬ್ಲೌಸನ್ನು ಕೆಡಿಸ್ಬಿಡ್ಬೇಕಾಕೈತೆ ನೋಡ್ರಿ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thank you.